ವಾಹನಗಳು ಇರೋದ್ರಿಂದಲೇ ಅಪಘಾತಗಳಾಗತ್ತೆ, ಆದ್ರಿಂದ ವಾಹನಗಳನ್ನೇ ನಿಷೇಧಿಸಬೇಕು. ರಸ್ತೆಗಳು ಇರೋದ್ರಿಂದಲೇ ವಾಹನಗಳು ಚಲಿಸುತ್ತೆ, ಆದ್ದರಿಂದ ರಸ್ತೆಗಳನ್ನೇ ನಿಷೇಧಿಸಬೇಕು. ಮಂದಿರ ಮತ್ತು ಮಸೀದಿಗಳು ಇರೋದ್ರಿಂದಲೇ ಘರ್ಷಣೆಗಳಾಗತ್ತೆ, ಆದ್ದರಿಂದ ಮಂದಿರ ಮತ್ತು ಮಸೀದಿಗಳನ್ನೇ ನಿಷೇಧಿಸಬೇಕು. ಧರ್ಮಗಳು ಇರೋದ್ರಿಂದಲೇ ಮೆರವಣಿಗೆಗಳು ಸಾಗುತ್ತೆ ಮತ್ತು ಹಿಂಸಾಚಾರಗಳಾಗತ್ತೆ, ಆದ್ರಿಂದ ಧರ್ಮಗಳನ್ನೇ ನಿಷೇಧಿಸಬೇಕು. ರಾಜಕೀಯ ಪಕ್ಷಗಳು ಇರೋದ್ರಿಂದಲೇ ಘರ್ಷಣೆಗಳಾಗತ್ತೆ, ಆದ್ರಿಂದ ರಾಜಕೀಯ ಪಕ್ಷಗಳನ್ನೇ ನಿಷೇಧಿಸಬೇಕು. ಹೀಗೆಲ್ಲ ವಾದಿಸಿದ್ರೆ ನಿಮ್ಮ ಪ್ರತಿಕ್ರಿಯೆ ಏನು? ಈ ಪ್ರಶ್ನೆ ಕೇಳೋದಕ್ಕೆ ಒಂದು ಕಾರಣ ಇದೆ. Hijab, niqab, burqa, mask, helmet ಇತ್ಯಾದಿಗಳನ್ನು ಧರಿಸಿದವರಿಗೆ ಪ್ರವೇಶ ಇಲ್ಲ ಎಂಬ ನಿಯಮವನ್ನು ಬಿಹಾರದ ಜ್ಯುವೆಲ್ಲರಿ ಅಂಗಡಿಗಳಲ್ಲಿ ಜಾರಿ ಮಾಡಲಾಗಿದೆ. ಕಳ್ಳತನ ಮತ್ತು ವಂಚನೆಯಿಂದ ಜ್ಯುವೆಲ್ಲರಿಗಳನ್ನು ಕಾಪಾಡುವುದಕ್ಕಾಗಿ ಈ ನಿಯಮವನ್ನು ಜಾರಿ ಮಾಡಲಾಗ್ತಾ ಇದೆ ಎಂದು All India Jewellers and Gold Federation ಸಮರ್ಥನೆ ಮಾಡಿಕೊಂಡಿದೆ.
या अपना चेहरा का आइडेंटिफिकेशन छिपा करके लोग आते हैं दुकानों में ग्राहक बन के, पूरा हेलमेट पहन के आते हैं, मुरेठा बांध के आते हैं और वो आते हैं कि साहब ये दिखाइए, ये दिखाइए, ये दिखाइए, और दिखाने के साथ वो तीन चार की संख्या में आते हैं और उसके बाद डकैती डाल लेते हैं। तो उससे क्या होता है कि हमारे कैमरे में भी, सी सी टी वी कैमरे में भी उनका चेहरा नहीं आता है।
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಜನವರಿ ಎಂಟರಿಂದ ಈ ನಿಯಮ ಬಿಹಾರದಲ್ಲಿ ಜಾರಿಗೆ ಬಂದಿದೆ. ಜ್ಯುವೆಲ್ಲರ್ಸ್ ಅಂಗಡಿಗಳ ಮುಂದೆ ಹಿಜಾಬ್, ನಿಕಾಬ್, ಬುರ್ಕಾ, ಮಾಸ್ಕ್, ಹೆಲ್ಮೆಟ್ ಮುಂತಾದವುಗಳನ್ನು ಧರಿಸಿ ಬಂದವರಿಗೆ ಪ್ರವೇಶ ಇಲ್ಲ ಎಂಬ ಬೋರ್ಡುಗಳನ್ನು ಹಾಕಲಾಗಿದೆ. ತಿಂಗಳ ಹಿಂದಷ್ಟೇ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ವಿವಾದಕ್ಕೆ ಒಳಗಾಗಿದ್ರು. ನುಸ್ರತ್ ಪರ್ವೀನ್ ಎಂಬ ವೈದ್ಯೆಯ ನಿಕಾಬ್ ಅನ್ನು ಅವರು ಹಿಡಿದು ಎಳೆದಿದ್ರು. ಅದಕ್ಕೆ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಇದರ ಬೆನ್ನಿಗೆ ಬಿಹಾರದಲ್ಲಿ ನಿಕಾಬ್, ಬುರ್ಖಾ, ಹಿಜಾಬ್ಗೆ ನಿಷೇಧ ಹೇರಲಾಗ್ತಾ ಇದೆ. ಜ್ಯುವೆಲ್ಲರ್ಸ್ ಅಂಗಡಿಯಲ್ಲಿ ಕಳ್ಳತನ ಆಗ್ತಾ ಇದ್ರೆ ಅದನ್ನು ತಡೆಗಟ್ಟುವುದಕ್ಕೆ ಬುರ್ಖಾವನ್ನು ನಿಷೇಧಿಸುವುದು ಯಾಕೆ? ಹಿಜಾಬ್ ಅನ್ನು ನಿಷೇಧಿಸುವುದು ಯಾಕೆ? ಬುರ್ಖಾ ಅಂದ್ರೆ ದೇಹವನ್ನು ಮುಚ್ಚುವ ನಿಲುವಂಗಿಯಂತಹ ಉದ್ದನೆಯ ಬಟ್ಟೆ. ಹಿಜಾಬ್ ಅಂದ್ರೆ ತಲೆಗೂದಲನ್ನು ಮರೆಸುವ ತಲೆವಸ್ತ್ರ. ಇವೆರಡನ್ನು ನಿಷೇಧಿಸುವುದರ ಉದ್ದೇಶ ಏನು? ಬುರ್ಖಾ ಮತ್ತು ಹಿಜಾಬ್ ಎರಡರಿಂದಲೂ ಮುಖ ಮರೆಯಾಗುವುದಿಲ್ಲ. ವ್ಯಕ್ತಿ ಹೆಣ್ಣೋ ಗಂಡೋ ಎಂಬುದನ್ನು ಪತ್ತೆ ಹಚ್ಚುವುದಕ್ಕೂ ಅಡ್ಡಿಯಾಗೋದಿಲ್ಲ. ಹೀಗಿರುವಾಗ ಈ ಎರಡನ್ನು ನಿಷೇಧಿಸಿರುವುದರ ಉದ್ದೇಶ ಏನು? ಗುರುತು ಪತ್ತೆ ಹಚ್ಚಲು ಕಷ್ಟವಾಗುತ್ತದೆ ಎಂಬ ಕಾರಣ ನೀಡಿ ನಿಕಾಬ್ ಮತ್ತು ಹೆಲ್ಮೆಟ್ ಅನ್ನು ನಿಷೇಧಿಸುವುದರ ಜೊತೆಗೆ ಬುರ್ಖಾ ಮತ್ತು ಹಿಜಾಬ್ ಅನ್ನು ನಿಷೇಧಿಸಿರುವುದೇ ಈ ಇಡೀ ಪ್ರಕ್ರಿಯೆಯ ಹಿಂದೆ ಕಳ್ಳತನದ ಹೊರತಾದ ಬೇರೆ ಉದ್ದೇಶಗಳಿವೆ ಎಂಬುದನ್ನು ಒತ್ತಿ ಹೇಳುತ್ತೆ. ನಾವು ಧರ್ಮ ನೋಡಿಲ್ಲ, ಗಂಡು ಮತ್ತು ಹೆಣ್ಣು ಇಬ್ಬರಿಗೂ ಈ ನಿಯಮ ಅನ್ವಯವಾಗುತ್ತೆ, ಮುಖ ಮರೆಸುವ ಡ್ರೆಸ್ ಯಾರು ಧರಿಸಿದ್ರೂ ಪ್ರವೇಶ ಇಲ್ಲ ಎಂದು ಫೆಡರೇಷನ್ ಸಮರ್ಥಿಸಿಕೊಂಡಿದೆ. ಹಾಗಿದ್ರೆ ದೇಹ ಮುಚ್ಚುವ ಬುರ್ಖಾ ಮತ್ತು ತಲೆಗೂದಲನ್ನು ಮುಚ್ಚುವ ಹಿಜಾಬನ್ನು ಯಾಕೆ ನಿಷೇಧಿಸಿದ್ರಿ ಎಂಬುದಕ್ಕೆ ಉತ್ತರ ಕೊಡ್ತಾ ಇಲ್ಲ.
ಹೀಗಾದ್ರೆ ಉಳಿದ ಡ್ರೆಸ್ಗಳ ಮೇಲೂ ಈ ನಿಷೇಧ ಹೇರಬಹುದಲ್ಲ. ಪ್ಯಾಂಟ್ ಶರ್ಟು ಹಾಕಿಕೊಂಡವರಿಗೆ ಕಳ್ಳತನ ಮಾಡಲು ಸಾಧ್ಯವಾಗುವುದಿಲ್ವೇ? ಸೀರೆ ಸಲ್ವಾರ್ ಕಮೀಸ್ ಧರಿಸಿದವರಿಗೂ ಕಳ್ಳತನ ಮಾಡಲು ಸಾಧ್ಯವಾಗುವುದಿಲ್ವೇ? ಹಾಗಿದ್ರೆ ಅವುಗಳನ್ನು ನಿಷೇಧಿಸುವುದಕ್ಕೆ ಈ ಫೆಡರೇಷನ್ ಮುಂದಾಗುತ್ತಾ ಎಂಬ ಪ್ರಶ್ನೆ ಕೂಡ ಎದುರಾಗತ್ತೆ.
जो पूरा फुल हेलमेट पहन के आते हैं, जो हिजाब लगा के पहन के आती हैं महिलाएं, जो मुरेठा बांध फ्लर वगैरह लगा करके, जिनके चेहरे की आइडेंटिफिकेशन छिपती है, उसके लिए है ये। जी हाँ, बिहार में पहली बार उठाया जा रहा है, पूरे जिलों में एक साथ है। पूरे देश में झांसी में हुआ है, राजस्थान में हुआ है और कई और प्रदेशों में भी हुआ है।
ಬುರ್ಕಾ ಆಗಲಿ, ಹಿಜಾಬ್ ಆಗಲಿ, ನಿಕಾಬೇ ಆಗಲಿ, ಈ ಎಲ್ಲವನ್ನು ಧರಿಸುವುದರ ಹಿಂದೆ ಧಾರ್ಮಿಕ ಸಮರ್ಥನೆಗಳಿವೆ. ಅವು ಫ್ಯಾಷನ್ ಅಲ್ಲ. ಒಂದು ವೇಳೆ ಮುಖ ಮುಚ್ಚುವ ನಿಕಾಬ್ ಧರಿಸಿ ಬರುವವರ ಗುರುತು ಪತ್ತೆ ಹಚ್ಚಲು ಕಷ್ಟವಾಗ್ತದೆ ಎಂದಾದರೆ ಅದಕ್ಕಾಗಿ ಜುವೆಲ್ಲರ್ಸ್ ಶಾಪುಗಳು ತಪಾಸಣೆಗಾಗಿ ಮಹಿಳೆಯರನ್ನ ಇಟ್ಕೊಳ್ಬಹುದು. ಅವರ ಮುಂದೆ ತಮ್ಮ ನಿಕಾಬನ್ನು ಕಳಚಿ ಗುರುತನ್ನು ತೋರಿಸಿ ಜುವೆಲ್ಲರ್ಸ್ ಶಾಪ್ ಒಳಗೆ ಪ್ರವೇಶಿಸುವಂತೆ ಮಾಡಬಹುದು. ಅನೇಕ ಮಹಿಳೆಯರು ಪುರುಷರ ಮುಂದೆ ತಮ್ಮ ಮುಖವನ್ನ ತೋರಿಸಲು ಇಷ್ಟಪಡೋದಿಲ್ಲ. ಅದು ಅವರ ನಂಬಿಕೆ. ಆ ನಂಬಿಕೆಯನ್ನು ನಿಷೇಧಿಸುವ ಮೂಲಕ ಅಗೌರವ ಸೂಚಿಸುವುದು ನ್ಯಾಯೋಚಿತ ಅಲ್ಲ. ಎನ್ ಆರ್ ಸಿ ವಿರುದ್ಧ ದೇಶಾದ್ಯಂತ ವಿರೋಧ ವ್ಯಕ್ತವಾದಾಗ ಕೇಂದ್ರ ಸರ್ಕಾರ ಅದರಿಂದ ಹಿಂಜರಿಯಿತು. ಇದೀಗ ಅದೇ ಕೇಂದ್ರ ಸರ್ಕಾರ ಅದೇ ನಿಯಮವನ್ನು ಚುನಾವಣಾ ಆಯೋಗದ ಮೂಲಕ ನಡೆಸಲು ಮುಂದಾಗಿದೆ ಎಂದು ಹೇಳಲಾಗ್ತಾ ಇದೆ. ಅದೇ ರೀತಿಯಲ್ಲಿ ಹಿಜಾಬ್ ವಿವಾದದ ಬಳಿಕ ನಿತೀಶ್ ಕುಮಾರ್ ಅವರು ಚಿನ್ನದಂಗಡಿ ಮಾಲಕರ ಅಸೋಸಿಯೇಷನ್ ಮೂಲಕ ಹಿಜಾಬ್ ನಿಷೇಧಕ್ಕೆ ಹೊರಟಿದ್ದಾರೋ ಎಂಬ ಅನುಮಾನ ಕಾಡ್ತಾ ಇದೆ. ಯಾವ ಧರ್ಮದವರು ಮುಖಮರೆಸಿ ಬಂದರೂ ಅವರಿಗೆ ನಿಷೇಧವಿದೆ ಎಂದು ಸಮರ್ಥಿಸುತ್ತಾ ಕೇವಲ ಮುಸ್ಲಿಮರಿಗೆ ಸಂಬಂಧಿಸಿದ ಉಡುಪನ್ನೇ ಗುರಿ ಮಾಡಿ ನಿಷೇಧದ ಪಟ್ಟಿಯಲ್ಲಿಟ್ಟಿರುವುದು ಈ ಅನುಮಾನವನ್ನ ಖಚಿತಪಡಿಸ್ತಾ ಇದೆ. ಜ್ಯುವೆಲ್ಲರಿ ಶಾಪ್ನಲ್ಲಿ ಕಳ್ಳತನವಾಗ್ತಾ ಇದ್ರೆ ಅದಕ್ಕೆ ಬಟ್ಟೆಗಳನ್ನು ನಿಷೇಧಿಸುವುದು ಪರಿಹಾರ ಅಲ್ಲ. ಒಂದು ವೇಳೆ ಪರಿಹಾರ ಎಂದಾದರೆ ಬುರ್ಕಾ, ನಿಕಾಬ್ ಮಾತ್ರ ಅಲ್ಲ, ಸೀರೆ, ಸಲ್ವಾರ್ ಕಮೀಸ್, ಪ್ಯಾಂಟ್, ಶರ್ಟ್ ಎಲ್ಲವನ್ನೂ ಕೂಡ ನಿಷೇಧಿಸಬೇಕಾಗಿತ್ತು. ಮುಖಮರೆಸಿ ಬರಬಾರದು ಎಂಬ ಜ್ಯುವೆಲ್ಲರಿ ಶಾಪ್ನ ವಾದವು ಹಿಜಾಬ್ ಮತ್ತು ಬುರ್ಕಾ ನಿಷೇಧದಲ್ಲಿ ಬಿದ್ದು ಹೋಗ್ತಾ ಇದೆ. ಹೀಗಿದ್ದು ಇವನ್ನು ನಿಷೇಧದ ಪಟ್ಟಿಯಲ್ಲಿ ಇಟ್ಟಿದ್ದಾರೆ ಅಂದ್ರೆ ಈ ನಿಷೇಧದ ಹಿಂದೆ ಬೇರೆ ಉದ್ದೇಶ ಇದೆ ಎಂದೇ ಹೇಳಬೇಕಾಗತ್ತೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.